ಕುಯ್ಡಿ ಕುಯ್ಡಿ ಕುಯ್ಡಿ. ಹಾ,
ಹಾಯ್ ಎಲ್ಲರಿಗೂ ನಮಸ್ಕಾರ, ಮಧು ವಿಡಿಯೋ ಸ್ವಾಗತ. ಇವತ್ತು ಯಾವ ವಿಡಿಯೋ ಹಾಕ್ತಿದ್ವಿ ಅಂದರೆ, ಮೊನ್ನೆ ಒಂದು ಕುಯ್ಡಿ ಹುಡುಕೋದು ವಿಡಿಯೋ ಇತ್ತ, ಅಂದರೆ ಗಾಳ ಹೋಗುವ ಸ್ಟಿಕ್ ಗಾಳ. ಅಷ್ಟೊತ್ತಿಗೆ ಕುಯ್ಡಿ ಮೇಲೆ ಸಿಕ್ಕಿತ್ತು, ಅದಕ್ಕೂ ಹಿಂದಿನ ದಿನ ಸಿಕ್ಕಿತ್ತ. ಆದರೆ ಈ ವಿಡಿಯೋ ಹಾಕುವ ಇಲ್ಲ, ಒಂದು ವಿಡಿಯೋ ಹಾಕಿದೆ ಆಯ್ತು. ಈ ವಿಡಿಯೋ ಹಾಕೋಕೆ ದೋಣಿ ಗೊತ್ತಿತ್ತ, ಅಂದರೆ ಟೈಮ್ ಸಿಕ್ಕುದಿಲ್ಲ. ಬ ಮನೆ ಬಾಪ್ ಲೇಟ್ ಆಯ್ತು, ವಿಡಿಯೋ ಎಡಿಟ್ ಮಾಡೋಕೆ ಟೈಮ್ ಸಿಕ್ಕುದಿಲ್ಲ. ಮತ್ತೆ ಅಂತಂದರೆ ಇಲ್ಲಿ ನಮ್ಮನೆ ಹತ್ರ ಇತ್ತ ಕಲ್ಲು ನೀರಿಗೆ, ಅಂದರೆ ಇಲ್ಲಿ ಇಲ್ಲಿಂದ ಒಂದು ಏಳು ಕಡ್ಲು ತೋರತ್ ಕಾಣಿ, ಅಲ್ಲಿಂದ ಸ್ವಲ್ಪ ದೂರ ಐಕ ಅಲ್ಲಿ ಹಾಕಿ ಸ್ವಲ್ಪ ಹೊತ್ತು ಅಲ್ಲಿ ಹಾಕ್ದೊಳಗೆ ಒಂದು ಮೀನು ಸಿಕ್ತ. ಮೀನು ಸಿಕ್ಕದ್ ಕಂಡು ಮತ್ತೆ ಡೀಪಿಗೆ ಹೋಯ್ತು, ಅಂದರೆ ಹೆರ್ಗಿರು ಕಲ್ಲಿಗೆ ಹೋಯ್ತು. ಅಲ್ಲಂತರೂ ಸಿಕ್ಕತ್ತ ಅನ್ಕಂತ ಅಲ್ಲಿ ಅಂತದ್ದು ಸಿಕ್ಕಲ್ಲ. ಅದಕ್ಕೆ ಮತ್ತೆ ವಾಪಸ್ ಇಲ್ಲಿ ಬಂದು ಹಾಕ್ತ, ಇಲ್ಲೂ ಅದು ಸಿಕ್ಕಿಲ್ಲ. ಹಾಗೆ ಮನೆ ಬತ್ತ ಕಾಣಿ. ಅದು ಹೆಂಗಿತ್ತು ಅಂದರೆ ಕುಯ್ಡಿ ಎಷ್ಟು ಕೆ ಜಿ ಇತ್ತು, ಎಷ್ಟು ದಡ್ಕಿತ್ತು ಎಲ್ಲ ಕಾಣಿ, ಹ್ಯಾಂಗೆ ಹಿಡ್ದಿದೆ ಎಲ್ಲ ಕಾಣಿ, ಇಡೀ ಬತ್ತಿತ್ತು ಕಾಣಿ.
ಇಲ್ಲಿ ಕಾಣಿ ಈಗ ಒಂದು ಕುಯ್ಡಿ ಸಿಕ್ತಲ್ಲ, ಅದು ಸಿಕ್ಕಿ ಗಾಳ ಹೆಂಗಾಯ್ತು ಅಂತ ಕಾಣಿ.
ಮೀನ್ ಸಿಕ್ಕಿದೆ ನೋಡಿ.
ಫೈನಲಿ ಒಂದು ಮೀನಿಗೆ ಕ್ಯಾಚ್ ಆಯ್ತು, ಎಂತ ಗೊತ್ತಿಲ್ಲ.
ಕುಯ್ಡಿ ಕುಯ್ಡಿ ಕುಯ್ಡಿ. ಹಾ
ಕುಡಿ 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 ಬಾರ ಮನೆ ಸುಧಕರ್ ರೆಡಿ ಇರಲ್ಲ.
ಸುಧಾಕರ್ ಹೇಳಿ, ಮೀನ್ ಹೇಳಿ ಹಿಡ್ಕ. ಹಾ, ಸಾಕತ್ತಿತ್ತ.
ಸುಧಕರ್ ಎಂತ ಗೊತ್ತಾ, ಆ ಲೀಡರ್
ಆ ಲೀಡರ್ ಬಳ್ಳಿ ಹಿಡ್ಕ, ಬೀಣಿ ಬಳ್ಳಿ ಹಿಡ್ಕ. ಈಚೆ ಮಾಡಿ, ಈಚೆ ಮಾಡಿ,
ಅಲ್ಲೇ ನೀ ಅಲ್ಲೇ ಮೇಗ ಹೇಳ ಮೇಗ ಹೇಳ ಒಬ್ರೇ ಇಲ್ಲಿ ಬಾ. ಆ ಲೀಡರ್ ತಕ
ಈಚೆ ಮಾಡಿ, ಇತ್ಲ ಮಾಡಿ, ಇತ್ಲ ಮಾಡಿ. ಹಾ, ಈಗ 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 ಬಾ, ತಗ ಬಾ. ಹಾ, ಸೀದಾ ಹಾಕ್ ಸುಧಾ ಒಳಕ್.
ಎಂತ
ಏತಕ್ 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 ಏತಕ್.
ಹಾಗೆ ಇರ್ಲಿ ತಡಿ, ಹಾಗೆ ವಿಡಿಯೋ ಮಾಡ. ಗಾಯ್ಸ್ ಫೈನಲಿ ನಿನ್ನೆ ಒಂದು ಗುಡಿ ಸಿಕ್ಕಿತ, ಇದು ಇವತ್ತಿನ ಕ್ಯಾಚ್. ಹೆಂಗಿತ್ತು ಕಾಣಿ, ಒಂದ್ ಎರಡೂವರೆ ಕೆಜಿ ಇತ್ತು ನೆನ್ನೆನಷ್ಟೇ ಇತ್ತು ಇದು. ಒಂದ್ಸಲ ಹೊಡೆದಿಕ್ ಹೋಯ್ತ, ಅದು ಈಗ ಸಿಕ್ತಂತು. ಹೊಸ ಸ್ಟಿಕ್ ಸಾಕೊಂಡು ಸಾರ್ಥಕ ಆಯ್ತು ಗಾಯ್ಸ್.
ಸಾಕ.
ಈಗ barramundi ತಪ್ತೈತೆ ಸಿಕ್ಕದ ಕಾಣಿ ಹೇಗಿತ್ತು ಸೈಜ್.
ದೋಣಿ ಇತ್ಲ ಆಯ್ತಾ ನಂಗೆ ಇದೆ ಇವತ್ತಿದಾಯ್ತು. ನಿನ್ನೆ ನಂಗೆ ಆ ಸೈಡ್ ಸಿಕ್ಕಿತ್ತಾ, ಅದೇ ಅತ್ಲ ಬದಿ
ಈ ಸ್ಟಿಕ್ ತಕೊಂಡ್ರ ಮೇಲೆ barramundi ಇದೇ ಫಸ್ಟ್ ಹಿಡಿದ್ ನಾನು. ಅಂದ್ರೆ ಈ ಇಂದ್ರ ಮತ್ತೆ ಕ್ಯಾಶ್ ಕಿಂಗ್ ಸಾಕಿತ್ರಿ ತಕೊಂಡ್ರ ಮೇಲೆ barramundi ಫಸ್ಟ್ ಹಿಡ್ದಿದೆ ಕುಯ್ಡಿ. ಕೆಂಬೇರಿ ಎರಡು ಹಿಡ್ದಿದೆ, ಅದಾರ ಮೇಲೆ ಇದು ಖುಷಿ ಆಯ್ತಿತ್ತು ಇವತ್ತು ಕುಯ್ಡಿ ಹಿಡ್ದು ನಾನು ಹೇಳಿ.
ಅದೇ ಅವ್ರು ಬೇಕಾದ್ರೆ ಫಸ್ಟ್ ಫಸ್ಟ್
ತಪ್ಸ್ತೀಗ ಯಾವ ದೂರ ಅಂತ ಕಾಣಿ, ಇದೇ ಲೂರಿಗೆ ಜಲ್ಲಿ ಐಸ್ ಕ್ರೀಮ್ ಬಂದ್ ಅದಕ್ಕೆ
ಕಾಣೆ ಕಾಣೆ ಫಸ್ಟ್ ತಪ್ಪದೆ
ಆಯ್ತು. ಈಗ ಮತ್ತೆಂತ ಸಿಕ್ಕತ್ತೆ ಕಾಂಬ ವಿಡಿಯೋ ಮಾಡು.
ಲೀಡರ್ ಮ್ಯಾಲ ಹುಡುಕಾಗ
ಇಲ್ಲಿ ಕಾಣಿ ಈಗ ಒಂದು ಕುಯ್ಡಿ ಸಿಕ್ತಲ್ಲ, ಅದು ಸಿಕ್ಕಿ ಗಾಳ ಹೆಂಗಾಯ್ತು ಅಂತ ಕಾಣಿ. ಈ ತರ ವಾರಿ ಆಯ್ತು, ನಾ ಕಾಣಲಿಲ್ಲ ಆಯ್ತು. ಈಗ ಗಾಳ ಹಾಕ್ತಿದ್ದೆ ಕಾಣ್ತೆ ವಾರಿ ಇದ್ದಿತ್ತು. ಈಗ ಸರಿ ಮಾಡ್ಕಣಕತ್ ಹಗುರ್ ಬೆಂಡ್ ಮಾಡಿ, ಇಲ್ಲಾಂದ್ರೆ ಮತ್ತೆ ಮೀನು ಸಿಕ್ಕರೆ ತಪ್ಪಾತ್. ಕಾಂಬೆ ಅಂತಾರು ಮಾಡಿ ಸರಿ ಮಾಡ್ತೆ.
ಯಾಕೆಂತ
ಈ ವಿಡಿಯೋ ಕಂಡೊಳಗೆ ಯಾರು ಒಬ್ರು ಈ ರಾಡ್ ಮತ್ತು ರೀಲ್ ಎಲ್ಲಿ ತಗೊಂಡ್ರಿ ಅಂತ ಕೇಳ್ತೀರಿ. ಎಲ್ಲಿ ತಗೊಂಡದಂದ್ರೆ ಭಟ್ಕಳ ಶಾಪಾಗೆ, ಅಲ್ಲೇ ಅರೇಬಿಯನ್ sea fishing tackle ಅಂದೇಳಿ ಒಂದು ಶಾಪ್ ಇತ್ತು, ಅಲ್ಲಿ ತಗೊಂಡಿದ್ದು. ನಿಮ್ಮ ಹತ್ರ ಅವ್ರ ನಂಬರ್ ಇಲ್ಲ ಅಂದರೆ ನಾನೀಗ ಸ್ಕ್ರೀನ್ ಮೇಲೆ ಹಾಕಿರ್ತೆ, ಆ ನಂಬರಿಗೆ ಕಾಲ್ ಮಾಡಿ ನಿಮ್ಗೆ ಎಂಥಾರು ಬೇಕಾದಿದ್ರೆ. ಒಳ್ಳೊಳ್ಳೆ ಐಟಮ್ ಇತ್ತು ಕಾಣಿ ಅಲ್ಲೇ, ಅಲ್ಲಿಂದ ನೀವು ತೋರಿಸ್ಕೊಳ್ಬೋದು. ಈಗ ನಾವು ಇನ್ನೊಂದು ಪ್ಲೇಸಿಗೆ ಬಂತ, ಯಾವ ಪ್ಲೇಸ್ ಅಂದರೆ ಪಟ್ಟಿಕಲ್ ಅಂದ್ರೆ ಹೇಳ್ತಾರೆ. ಇಲ್ಲಿ ಕಾಣಿ, ಇಲ್ಲಿ ಕಲ್ಲು ತೋರ್ತಲ್ಲ ಈಗ ಅದೇ ಕಲ್ಲು. ಮತ್ತು ಇಲ್ಲೊಂದು ಕಾರಿಗೆ ಇಲ್ಲೊಂದು ಆಚೆ ಒಂದು ಎರಡು ಕಲ್ಲು ಇತ್ತು, ಅಲ್ಲಿಗೆ ಹೋಯ್ತು. ಈಗ ಇದ್ರ ಮುಗಿಸ್ಕೋತು, ಇಲ್ಲ ಅಂತಾರೆ ಸಿಕ್ಕತ್ತೆ ಕಾಂಬ. ಒಟ್ಟು ಮೂರು ನಾಲ್ಕು ಜನ ಬಂದಿತ್ತು ಕಾಣಿ, ಆದರೆ ಮೂರು ಸ್ಟಿಕ್ ಇತ್ತು ಅಷ್ಟೇ. ಮತ್ತೊಬ್ಬರು ಡ್ರೈವರ್ ಕರ್ಕೊಂಬಂದಿತ್ತು, ಇವ್ರು ಮೇಘರಾಜ್ ಅವರು ಡ್ರೈವರ್, ಹೆವಿ ಡ್ರೈವರ್, ಅವ್ರನ್ನ ಕರ್ಕೊಂಬಂದಿತ್ತು. ಕಾಂಬ ಈಗ ಗಾಳ ಹಾಕ್ತೆ ಅಂತ ಸಿಗುತ್ತಾನೆ ಕಾಂಬ.
ಈಗ ಜಿಗ್ಗ ಆಗ್ತಿತ್ತು ಇದು ಕಾಣಿ, ಇದರ ಹಿಂದಿಂದ ಆ ಹುಕ್ ಹಾಗೆ ಅದು ಇದು ನಾನೇ ಹಾಕದ್ ಮುಂದೆ ಮೂರು ಕಿರುದು ಹಾಕಿದೆ ಕಾಣಿ. ಇದು ನಾನೇ ಮಾಡುದು, ಇದಕ್ಕೆ ಸೆಟ್ ಮಾಡುದು ಯಾವ ಥರ ಇತ್ತು ಕಾಣಿ. ಒಪ್ಪತ್ತಿಗೆ ಹಿಂಗೆ ಬಾತ್ ಕಾಂಬ. ಈಗ ಇದಕ್ಕೆ ಸಿಕ್ಕತ್ತೆ ಹೇಳಿ ಸ್ಟಿಕ್ಕು ಒಂದು ಜಿ ಟಿಯನ್ನು ಹಿಡಿಬೇಕು ಇವತ್ತು, ಏನೇ ಆಗಲಿ. ವಾಕ್ರಿ ಇಲ್ಲ ಕಡೆ ಇದ್ದೀರಾ, ಏಳು ರೌಂಡ್ ಹಾಕಿದೊಳಗೆ ಸಿಕ್ತಿತ್ತ. ಯಾವ್ದಾ? ಹೌದಾ? ಅದು ನಿನ್ನ ಮಿಷನ್ ವಾಜಿತ್ತ? ಇಲ್ಲಿ ಬಂದಕ್ಕೆ ಅಂತಾರೆ ಹಿಡ್ಕೋಬೇಕು ಈಗ.
ಇದೆಲ್ಲ ಕಲ್ಲಿಲ್ಲ ಈಚೆಗೆ ಒಳಗೆ. ಚಟ್ಲಿ ಯಾಕ ಸುಧಾಕರ ಕ್ಯಾಂಬೇರಿ ಇರುಕ ಕಲ್ಲು ಅಡಿಚ ಎಂತಾರು ಒಂದು ಬಾಯ್ ಹಾಕಿರ ಕಾಳಕ್ಕೆ ಒಳ್ಳೆ ಮನ್ಸು ಅದು.
ಅದೇ ನೀ ಇಲ್ಲೇ ಬಿಟ್ಟು.
ಲಾಸ್ಟ್ ಟ್ರೈ ಇದಕ್ಕೆ ಅಂತ ಸಿಗತ್ತೆ ಕಾವ. ಈ ಕಡೆ ಮೀನ ಕತ್ತು ಕೂಡ ಮೀನ ಕೊಲ್ಲು ಹೊಸಕ್ಕಂತಪ್ಪ ಮರ ಒಂದ್ಸಲ.
ಎಲ್ಲ ಅಲ್ಲ ಅಲ್ಲ.
ಇದು ಕೆಳಗೊತ್ತ ಪಟ್ಟ ಇಲ್ಲೂರ.
ಈಗ ಈ ಕಲ್ಲ ಗಾಳ ಆಗ್ತಾ ಅಲ್ಲಿ ಆಚೆ ಒಳಗೂ ಆಗ್ತಾ ಇಲ್ಲ ಯಾರಿಗೂ ಆಗ್ತಾ ಎಂತಿಲ್ಲ. ಕೊಕ್ರಿ ಅಂತ ಸಿಕ್ಲಿಲ್ಲಪ್ಪ ಇವಾಗ. ಕೊಕ್ರಿಲ್ಲ ಇದ್ರೆ ಬೇಗ ಸಿಕ್ತಿತ್ತು, ಇವತ್ತು ಸಿಕ್ಲಿಲ್ಲ ಅಂತದ್ದು. ಈಗ ಅದಕ್ಕೆ ಮತ್ತೆ ವಾಪಸ್ ಆಚೆಗೆ ಆತಿತ್ತು, ಅಲ್ಲೊಂದು ಕಲ್ಲಿತ್ತು, ಆ ಕಲ್ಲು ಒಂದು ಕಣ್ಕಂಡು ಸೀದಾ ಮನೆ ವಾಪಸ್. ಈಗ ನಿಮ್ಗೆ ವಿಡಿಯೋ ಕಂಡೆಲ್ಲ ಇಷ್ಟ ಆಯ್ತು ಅನ್ಕಂತೆ. ನಿಮ್ಗೆ ಅಂದ್ರೆ ಇಷ್ಟ ಆದಿದ್ರೆ ಎಲ್ಲರೂ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ನಿಮ್ಮ ಆ್ಯಂಗ್ಲರ್ಸ್ ಎಲ್ಲ ಗ್ರೂಪಿಗೆ ಗ್ರೂಪ್ ಇರುತ್ತಲ್ಲ ಆ್ಯಂಗ್ಲರ್ಸ್ ಗ್ರೂಪ್, ಅದಕ್ಕೆಲ್ಲ ಸ್ವಲ್ಪ ಶೇರ್ ಮಾಡಿ. ನಮ್ಮ ವಿಡಿಯೋ ಸ್ವಲ್ಪ ಓಡಲಿ, ನಮ್ಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತು ಅವರು ಸಬ್ಸ್ಕ್ರೈಬ್ ಆದ್ರೆ ಮತ್ತು ಪ್ಲೇಸ್ ಯಾವುದೊಂದು ಊದಾಗ್ತದೆ ಗಾಳ ಹಾಕುದೆಲ್ಲ. ಓಕೆ ಫ್ರೆಂಡ್ಸ್, ಮತ್ತು ನಿಮ್ಮ ಹತ್ರ ಈ ವಿಡಿಯೋ ಇಷ್ಟ ಆದಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್.